ಅಲ್ಲ. ಸ್ಟೇಜ್ನ ಯೂಸ್ ಮಾಡ್ತಿದ್ದೀನಿ ಅಂತಂದ್ರೆ ಅದು ಫಸ್ಟ್ ಟೈಮ್ ನಾನು ಸ್ಟೇಜ್ ಮೇಲೆ ಈ ತರ ಮಾತಾಡ್ತಿದ್ದೀವಿ. ನಾವು ಯಾವುದೇ ಸ್ಪೋರ್ಟ್ಸ್ ಪರ್ಸನ್ಸ್ಗಾದ್ರೂ ಮಾತಾಡೋಕೆ ಸ್ವಲ್ಪ ಭಯನೇ ಇರುತ್ತೆ. ಅದರಲ್ಲೂ ನಿಮ್ಮ ತರ ಆಕ್ಟರ್ಸು, ಸಿನಿಮಾ ಇಂಡಸ್ಟ್ರಿನವ್ರನ್ನ ನೋಡಿದ್ರೆ ಇನ್ನೂ ಭಯ ಸ್ಟಾರ್ಟ್ ಆಗುತ್ತೆ. ಬಟ್ ಸ್ಟಿಲ್ ನಾನು ಇಲ್ಲಿ ಬಂದು ಧೈರ್ಯವಾಗಿ ನಿಂತು ಮಾತಾಡ್ತಿದ್ದೀನಿ ಅಂತಂದ್ರೆ ಅದು ನೀವು ತಗೊಂಡಿರೋ ಇನಿಷಿಯೇಟಿವ್. ನಮ್ಮ ಕಬಡ್ಡಿಗೋಸ್ಕರ ಇಷ್ಟು ದೊಡ್ಡ ಪ್ರೋತ್ಸಾಹ ಕೊಡ್ತಿದ್ದೀರಾ, ಅದಕ್ಕೋಸ್ಕರ ಮಾತಾಡ್ತಾ ಇದ್ದೀನಿ. ನನ್ನ ಹೆಸರು ಶ್ರುತಿಯಾ ರಮನ್ ಗೌಡ. ನಿಟ್ಟೆ ಮೀನಾಕ್ಷಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ director of sports and kabaddi ಅಸೋಸಿಯೇಷನ್ಗೆ ಬೆಂಗಳೂರು urban ಅಲ್ಲಿ ಜಾಯಿಂಟ್ ಸೆಕ್ರೆಟರಿ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗಲ್ ಮೀಡಿಯಾ ಕ್ರಿಯೇಷನ್ಸ್ ಅವರು ದೊಡ್ಡ ಇನಿಷಿಯೇಟಿವೇ ತಗೊಂಡಿದ್ದಾರೆ. ಮಾತು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸರ್ ಒಂದು ಪ್ರಶ್ನೆ ಕೇಳ್ತಾರೆ. ನಿಮ್ಮ ಪ್ರಶ್ನೆಗೆ ನನ್ನ ಹತ್ರ ಇರೋ ಉತ್ತರ ಏನ್ ಗೊತ್ತಾ ಸರ್? ಇಲ್ಲಿ ಮನಿ ಮ್ಯಾಟರ್ ಆಗೋದೇ ಇಲ್ಲ ಸರ್. ಯಾಕಂದ್ರೆ ನೀವೆಲ್ಲ ಆಕ್ಟರ್ಸ್ ಆಗಿದ್ದೀರಾ, ನಾವು ಒಬ್ರು ಸ್ಪೋರ್ಟ್ಸ್ ಮ್ಯಾನ್ ಆಗಿ ನಮ್ಗೆ ಇಲ್ಲಿ ದುಡ್ಡು ಮ್ಯಾಟರ್ ಆಗಲ್ಲ. 5 ಲಕ್ಷ ಅಲ್ಲ, 5 ರೂಪಾಯಿ ಇಟ್ರೂ ಬಂದು ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ. ಯಾಕೆ ಗೊತ್ತಾ? ನೀವು ತಗೊಂಡಿರುವಂತ ಈ ಇನಿಷಿಯೇಟಿವ್ ಇಂದ ಎಷ್ಟೋ ಹೆಣ್ಮಕ್ಳು ಬಂದು ಭಯ ಬೀಳ್ತಿದ್ದಾರೆ, ಅಯ್ಯೋ ಏನಾಗತ್ತಪ್ಪ, ಇಂಜುರಿ ಆಗತ್ತೆ. Kabaddi is a injured game. Obviously ನೀವು ಪ್ರಾಕ್ಟೀಸ್ ಮಾಡಿಲ್ಲ ಅಂದ್ರೂ ಪ್ರಾಕ್ಟೀಸ್ ಮಾಡಿದ್ರೇನು ಇಂಜುರಿ ಆಗುವಂತ ಸಾಧ್ಯತೆಗಳು ತುಂಬಾ ಇರುತ್ತೆ. ಈ ತರ ಅದ್ರಲ್ಲೂ ಸೆಲೆಬ್ರಿಟೀಸ್ನ ನಮ್ಮ ಹೆಣ್ಮಕ್ಳು, ನಾನು ಎಲ್ಲ ತುಂಬಾ ಫಾಲೋ ಮಾಡ್ತೀವಿ. ಅವರ ಮೇಕಪ್ ಸ್ಟೈಲ್ ಆಗಿರ್ಬೋದು, ಡ್ರೆಸ್ ಸೆನ್ಸ್ ಆಗಿರ್ಬೋದು, ಎಲ್ಲ ಫಾಲೋ ಮಾಡೋ ನಾವು. ಅಂಥವ್ರೇ ಬಂದು ಇಲ್ಲಿ ಕಬಡ್ಡಿ ಆಡ್ತಿದ್ದಾರೆ. ಅವರೇ ಇಂಜುರಿಗೆ ಎದುರ್ಕೊಳ್ತಾ ಇಲ್ಲ, ಇನ್ ನಾವ್ ಯಾಕೆ ಎದುರ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಷ್ಟೋ ಹೆಣ್ಮಕ್ಳು ಬಂದು ಭಾರತಕ್ಕೆ ಮೆಡಲ್ನ ತರೋ ಸಾಧ್ಯತೆ ಇದೆ. ಅದು 5 ಲಕ್ಷಕ್ಕಿಂತ, 5 ಕೋಟಿಗಿನ್ನ ಜಾಸ್ತಿ ಅಂತ ನಾನು ಹೇಳ್ತೀನಿ. First of all sir, thank you so much ಈ ತರ ಒಂದು ಇನಿಷಿಯೇಟಿವ್ನ ತಗೊಂಡಿರೋದಕ್ಕೆ. ಫಸ್ಟ್ ಟೈಮ್ ಮೀಡಿಯಾದಲ್ಲಿ ಇಷ್ಟು ದೊಡ್ಡ ಮಟ್ಟಕ್ಕೆ ಒಂದು ಹೆಣ್ಮಗುಗೆ, ಒಬ್ಬ ವುಮೆನ್ಸ್ ಪ್ಲೇಯರ್ಸಿಗೆ, ಅದ್ರಲ್ಲೂ ಕಬಡ್ಡಿಗೆ ಇಷ್ಟು ಪ್ರೋತ್ಸಾಹ ಕೊಡ್ತಿದ್ದೀರಾ. ಯಾರ್ಯಾರು ಸ್ಪಾನ್ಸರ್ಸ್ ಇದ್ದೀರಾ, ನಿಮ್ಗೆ ತುಂಬು ಹೃದಯದ ಧನ್ಯವಾದಗಳು. ನಿಮ್ಮಿಂದ ಈ ಒಂದು ಏನಿದೆ ನಿಮ್ಗೆ ಮೋಸ್ಟ್ ಪ್ರಾಬಲಿ ಒಂದ್ ಎರಡು ದಿನದ್ದು, ಒಂದ್ ವಾರದ್ದು ಇರ್ಬೋದು ಸರ್. ಬಟ್ ಇದನ್ನ, ಈ ಇವೆಂಟ್ನ ನೋಡಿ, ಈ ಆಟನ ನೋಡಿ, ಏ ನಾನು ಆಡ್ಬೇಕು ಅಂತ ಬರೋ ಲಕ್ಷಾಂತರ ಜನ ಹೆಣ್ಮಕ್ಳು ಸಿಗ್ತಾರೆ. ಇವತ್ತು ಬರೀ ನಮ್ಗೆ 100ರಿಂದ 160 ಜನ ಇವೆಂಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ ಅಂತ, ಅದು ಸೆಲೆಬ್ರಿಟೀಸೇ ಎನ್ರೋಲ್ ಮಾಡ್ಕೊಂಡಿದ್ದೀರಾ. ಬಟ್ ನೀವ್ ಆಡಿ ಹೋಗಿದ ನಂತರ ಸಾವಿರಾರು ಜನ, ಲಕ್ಷಾಂತರ ಜನ ಬರೋ ಚಾನ್ಸಸ್ ಇದೆ. ನಿಮ್ಗೆ ಗೊತ್ತಿರೋ ಹಾಗೆ ಫಸ್ಟ್ ಆಫ್ ಆಲ್ ಕಬಡ್ಡಿ ಬಂದು ದೇಶೀಯ ಕ್ರೀಡೆ. ಬರೀ ಮಣ್ಣಲ್ಲಿ ಮಾಡ್ತಾ ಇದ್ರು. ಆದ್ರೆ ಇವಾಗ ಅಪ್ಗ್ರೇಡ್ ಆಗಿದೆ. ಪ್ರೋ ಕಬಡ್ಡಿ ಅಂತ ಬಂದ್ಮೇಲೆ ಮ್ಯಾಟ್ ಬಂದಿದೆ, ಎಲ್ಲ ಬಂದಿದೆ. ಸೊ ಮ್ಯಾಟ್ ಮೇಲೆ ಆಡುವಾಗ ಇಂಜುರೀಸ್ ಕೂಡ ಜಾಸ್ತಿ ಇರುತ್ತೆ. ಅದರಿಂದ ಹೆಣ್ಮಕ್ಳು ಸ್ವಲ್ಪ ಹಿಂದೆ ಬೀಳ್ತಿದ್ದಾರೆ ಆಡಕ್ಕೆ. ನಮ್ಮ ಕರ್ನಾಟಕ ಕಬಡ್ಡಿ
ಒಬ್ಬೊಬ್ಬರೇ ಸ್ಟೇಜ್ ಮೇಲೆ ನೋಡ್ತಾ ಇರಿ ಹಂಗೆ. Thank you. ಆಮೇಲೆ ನಮ್ಮ ಸಿಂಧು ಲೋಕನಾಥ್ ಬಂದಿದ್ದಾರೆ, ನಮ್ಮ ಹೀರೋಯಿನ್ನು. ಖುಷಿ ಆಯ್ತು ಇವತ್ತು ಬಂದಿದ್ದು. Thank you Sindhu. ಮತ್ತೆ ರಾಕ್ಷಸಿ ಅಲ್ಲ, ನಮ್ಮ ಕಾರುಣ್ಯ ಅವರು, ನಾನು ಸಿಂಧು ಸಿನಿಮಾ ಮಾಡಿದ್ವಿ ರಾಕ್ಷಸಿ. ಅವತ್ತು ನಾನು ಯಾರು ಅಂತಾನೆ ಗೊತ್ತಿಲ್ಲ ಪಾಪ. ಅವತ್ತು ಅವರು ಲವಿನ್ ಮಂಡಿ ಎಲ್ಲ ಮಾಡಿ ಒಳ್ಳೆ ಲೆವೆಲ್ ಇದ್ರು. ಹೋಗಿ ಕೇಳಿದ ತಕ್ಷಣ ಈ ತರ ಬೇಕು ಅಂದ ತಕ್ಷಣ ನಮ್ಗೆ ಅವಕಾಶ ಕೊಟ್ರು ಅವತ್ತು.
ಏನು ಉದಯಣ್ಣ ಇಲ್ಲೇ ಇದ್ದಾರೆ. ಎಲ್ಲರಿಗೂ ಅದೇ ಹೇಳಿದ್ನಲ್ಲ, ಪ್ರತಿಯೊಬ್ಬರು ನೆನ್ಸ್ಕೋಬೇಕು. ಇನ್ನ ಇಲ್ಲಿ ಬಂದಿರೋಂಥ ಸಾಕಷ್ಟು ನಟಿಯರೆಲ್ಲ ನನ್ನ ಸ್ನೇಹಿತರು ಎಲ್ಲರಿಗೂ, ಯಾಕಂದ್ರೆ ತುಂಬಾ ಜನದ ನೇಮ್ ಲೀಸ್ಟ್ ಇದೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಪ್ರತಿಯೊಬ್ಬರಿಗೂ thank you, thank you very much, heartful ಹೇಳ್ತಾ ಇದ್ದೀನಿ. ನೀವೆಲ್ಲ ಸಪೋರ್ಟ್ ಮಾಡಿದೀರಾ ಸರ್. ಇಲ್ಲ, ಲೈವ್ ಟೆಲಿಕಾಸ್ಟು ಚಾನ್ಸ್ ಬರ್ತಿದೆ, ಬಟ್ ನಾನು ಇದು ಕಮರ್ಷಿಯಲ್ ಹೋಗೋದು ಬೇಡ, ಎಲ್ಲರಿಗೂ ಕೊಟ್ಬಿಡೋಣ ಅಂತಿದ್ದೀನಿ ಸರ್. ಇವಾಗ ಈವೆಂಟ್ ಹೆಂಗ್ ಕೊಡ್ತೀನಲ್ವಾ, ಎಲ್ಲರೂ ಹಾಕ್ಲಿ, ಪ್ರತಿಯೊಬ್ಬರಿಗೂ ಹೋಗ್ಲಿ ಅನ್ನೋದು ನನಗೆ ಈ ಫಸ್ಟ್ ಸೀಸನ್ ನಾವು ಇದ್ ಮಾಡೋದು ಬೇಡ ಅಂತ. ಯಾಕಂದ್ರೆ ಕಮರ್ಷಿಯಲ್ ಆಗಿ ಎಲ್ಲ ಹೋದ್ರೆ ಕೆಲವೊಂದು ರೀಚ್ ಆಗಲ್ಲ, ಅದು ಒಂದೇ ಇದಕ್ಕೆ ಸೀಮಿತ ಆಗುತ್ತೆ, ಅದಾಗೋದ್ ಬೇಡ. ಯಾಕಂದ್ರೆ ಇಷ್ಟು ಜನ ನನ್ನ ನಂಬಿ ನನ್ನ ಜೊತೆ ಕೈ ಜೋಡಿಸ್ತಾ ಇರೋದು ಒಂದೇ ಕಾರಣಕ್ಕೆ, ನವರಸನ್ ಸರ್ ಮಾಡಿದ್ರೆ ಏನೋ ಒಂದು ನಮಗೆ ಒಂದು ಪ್ಲಾಟ್ಫಾರ್ಮ್ ಕೊಡ್ತಾರೆ, ಒಂದು ವೇದಿಕೆ ಸೃಷ್ಟಿ ಮಾಡ್ತಾರೆ ಅಂತ ಎಲ್ಲ ನಂಬಿ ಕೈ ಜೋಡಿಸಿದ್ದಾರೆ. ಅದನ್ನ ನಾವು ಒಂದು ಒಳ್ಳೆ ರೀತಿಯಲ್ಲಿ ಅವ್ರಿಗೆಲ್ಲ ಒಂದು ವೇದಿಕೆ ಮಾಡೋಣ ಸರ್. ಎಲ್ಲ ನಿಮ್ ಸಪೋರ್ಟ್ ಇರ್ಲಿ. Thank you, thank you very much.
Thank you, thank you so much Navarasan sir. ಮಾತಾಡು. ಓಕೆ, ಮೊದಲನೇದಾಗಿ ನಿಮ್ಮ ಈ ಬ್ಯೂಟಿಫುಲ್ ಇನಿಷಿಯೇಟಿವ್ಗೆ congratulations and thank you so much ನಮ್ಮ ಎಲ್ಲ ಪ್ಲೇಯರ್ಸ್ ಪರವಾಗಿ. ಯಾಕಂತ ಹೇಳಿದ್ರೆ ಒಂದು ಒಳ್ಳೆ ವೇದಿಕೆಯನ್ನ ಕಲ್ಪಿಸಿಕೊಟ್ಟಿದ್ದೀರಾ and all the very best to you sir. Thank you so much. ಇದೀಗ ನಮ್ ಜೊತೆಗೆ ನಮ್ಮ ಕಬಡ್ಡಿ ಅಂದ್ಕೂಡ್ಲೆ ಕೆಲವೊಂದು ಗೊಂದಲಗಳಿರುತ್ತೆ, ಹಾಗಾಗಿ ಆ ಎಲ್ಲ ಕನ್ಫ್ಯೂಷನ್ಸ್ ಗಳಿಗೆ ಕ್ಲಾರಿಟಿಯನ್ನ ಕೊಡೋದಕ್ಕೆ ನಮ್ಮ ಮೆಂಟರ್ ಬರ್ತಾ ಇದ್ದಾರೆ. ದಯವಿಟ್ಟು ಚಪ್ಪಾಳಿಯೊಂದಿಗೆ ಸ್ವಾಗತಿಸಿ Director of Sports at Nitte Meenakshi Engineering College, Miss Shrudiya Raman Gowda ಅವರು ದಯವಿಟ್ಟು ಬರಬೇಕು. ಎಸ್ ಶ್ರುತಿ ಅವರೇ, ಹಾರ್ಟ್ಲಿ welcome ನಿಮ್ಗೆ.
ಧನ್ಯವಾದಗಳು. ಫಸ್ಟ್ ಆಫ್ ಆಲ್ ನಾನು ಆಟಗಾರ್ತಿ, ಮಾತುಗಾರ್ತಿ ಅಲ್ಲ. ಸ್ಟೇಜ್ನ ಯೂಸ್ ಮಾಡ್ತಿದ್ದೀನಿ ಅಂತಂದ್ರೆ ಅದು ಫಸ್ಟ್ ಟೈಮ್ ನಾನು ಸ್ಟೇಜ್ ಮೇಲೆ ಈ ತರ ಮಾತಾಡ್ತಿದ್ದೀವಿ. ನಾವು ಯಾವುದೇ ಸ್ಪೋರ್ಟ್ಸ್ ಪರ್ಸನ್ಸ್ಗಾದ್ರೂ ಮಾತಾಡೋಕೆ ಸ್ವಲ್ಪ ಭಯನೇ ಇರುತ್ತೆ. ಅದರಲ್ಲೂ ನಿಮ್ಮ ತರ ಆಕ್ಟರ್ಸ್, ಸಿನಿಮಾ ಇಂಡಸ್ಟ್ರಿನವ್ರನ್ನ ನೋಡಿದ್ರೆ ಇನ್ನೂ ಭಯ ಸ್ಟಾರ್ಟ್ ಆಗುತ್ತೆ. ಬಟ್ ಸ್ಟಿಲ್ ನಾನು ಇಲ್ಲಿ ಬಂದು ಧೈರ್ಯವಾಗಿ ನಿಂತು ಮಾತಾಡ್ತಿದ್ದೀನಿ ಅಂತಂದ್ರೆ ಅದು ನೀವು ತಗೊಂಡಿರೋ ಇನಿಷಿಯೇಟಿವ್, ನಮ್ಮ ಕಬಡ್ಡಿಗೋಸ್ಕರ ಇಷ್ಟು ದೊಡ್ಡ ಪ್ರೋತ್ಸಾಹ ಕೊಡ್ತಿದ್ದೀರಾ, ಅದಕ್ಕೋಸ್ಕರ ಮಾತಾಡ್ತಾ ಇದ್ದೀನಿ. ನನ್ನ ಹೆಸರು ಶ್ರುತಿಯಾ ರಮನ್ ಗೌಡ, ನಿಟ್ಟೆ ಮೀನಾಕ್ಷಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ director of sports and kabaddi ಅಸೋಸಿಯೇಷನ್ಗೆ ಬೆಂಗಳೂರು urban ಅಲ್ಲಿ ಜಾಯಿಂಟ್ ಸೆಕ್ರೆಟರಿ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗಲ್ ಮೀಡಿಯಾ ಕ್ರಿಯೇಷನ್ಸ್ ಅವರು ದೊಡ್ಡ ಇನಿಷಿಯೇಟಿವೇ ತಗೊಂಡಿದ್ದಾರೆ. ಮಾತು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸರ್ ಒಂದ್ ಪ್ರಶ್ನೆ ಕೇಳ್ತಾರೆ. ನಿಮ್ಮ ಪ್ರಶ್ನೆಗೆ ನನ್ನ ಹತ್ರ ಇರೋ ಉತ್ತರ ಏನ್ ಗೊತ್ತಾ ಸರ್? ಇಲ್ಲಿ ಮನಿ ಮ್ಯಾಟರ್ ಆಗೋದೇ ಇಲ್ಲ ಸರ್. ಯಾಕಂದ್ರೆ ನೀವೆಲ್ಲ ಆಕ್ಟರ್ಸ್ ಆಗಿದ್ದೀರಾ, ನಾವು ಒಬ್ರು ಸ್ಪೋರ್ಟ್ಸ್ ಮ್ಯಾನ್ ಆಗಿ ನಮ್ಗೆ ಇಲ್ಲಿ ದುಡ್ಡು ಮ್ಯಾಟರ್ ಆಗಲ್ಲ. 5 ಲಕ್ಷ ಅಲ್ಲ, 5 ರೂಪಾಯಿ ಇಟ್ರನು ಬಂದು ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ. ಯಾಕೆ ಗೊತ್ತಾ? ನೀವು ತಗೊಂಡಿರುವಂತ ಈ ಇನಿಷಿಯೇಟಿವ್ ಇಂದ ಎಷ್ಟೋ ಹೆಣ್ಮಕ್ಳು ಬಂದು ಭಯ ಬೀಳ್ತಿದ್ದಾರೆ, ಅಯ್ಯೋ ಏನಾಗತ್ತಪ್ಪ, ಇಂಜುರಿ ಆಗತ್ತೆ. Kabaddi is a injured game. Obviously ನೀವು ಪ್ರಾಕ್ಟೀಸ್ ಮಾಡಿಲ್ಲ ಅಂದ್ರೂ ಪ್ರಾಕ್ಟೀಸ್ ಮಾಡಿದ್ರೇನು ಇಂಜುರಿ ಆಗುವಂತ ಸಾಧ್ಯತೆಗಳು ತುಂಬಾ ಇರುತ್ತೆ. ಈ ತರ ಅದ್ರಲ್ಲೂ ಸೆಲೆಬ್ರಿಟೀಸ್ನ ನಮ್ಮ ಹೆಣ್ಮಕ್ಳು, ನಾನು ಎಲ್ಲ ತುಂಬಾ ಫಾಲೋ ಮಾಡ್ತೀವಿ. ಅವರ ಮೇಕಪ್ ಸ್ಟೈಲ್ ಆಗಿರ್ಬೋದು, ಡ್ರೆಸ್ ಸೆನ್ಸ್ ಆಗಿರ್ಬೋದು, ಎಲ್ಲ ಫಾಲೋ ಮಾಡೋ ನಾವು. ಅಂಥವ್ರೇ ಬಂದು ಇಲ್ಲಿ ಕಬಡ್ಡಿ ಆಡ್ತಿದ್ದಾರೆ, ಅವರೇ ಇಂಜುರಿಗೆ ಎದುರ್ಕೊಳ್ತಾ ಇಲ್ಲ, ಇನ್ ನಾವ್ ಯಾಕೆ ಎದುರ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಷ್ಟೋ ಹೆಣ್ಮಕ್ಳು ಬಂದು ಭಾರತಕ್ಕೆ ಮೆಡಲ್ನ ತರೋ ಸಾಧ್ಯತೆ ಇದೆ. ಅದು 5 ಲಕ್ಷಕ್ಕಿಂತ, 5 ಕೋಟಿಗಿನ್ನ ಜಾಸ್ತಿ ಅಂತ ನಾನು ಹೇಳ್ತೀನಿ. First of all, sir, thank you so much ಈ ಥರ ಒಂದು ಇನಿಷಿಯೇಟಿವ್ನ ತಗೊಂಡಿರೋದಕ್ಕೆ. ಫಸ್ಟ್ ಟೈಮ್ ಮೀಡಿಯಾದಲ್ಲಿ ಇಷ್ಟು ದೊಡ್ಡ ಮಟ್ಟಕ್ಕೆ ಒಂದು ಹೆಣ್ಮಗುಗೆ, ಒಬ್ಬ ವುಮೆನ್ಸ್ ಪ್ಲೇಯರ್ಸಿಗೆ, ಅದರಲ್ಲೂ ಕಬಡ್ಡಿಗೆ ಇಷ್ಟು ಪ್ರೋತ್ಸಾಹ ಕೊಡ್ತಿದ್ದೀರಾ. ಯಾರ್ಯಾರು ಸ್ಪಾನ್ಸರ್ಸ್ ಇದ್ದೀರಾ, ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ನಿಮ್ಮಿಂದ ಈ ಒಂದು ಏನಿದೆ, ನಿಮಗೆ ಮೋಸ್ಟ್ ಪ್ರಾಬಲಿ ಒಂದ್ 2 ದಿನದ್ದು, ಒಂದು ವಾರದ್ದು ಇರ್ಬೋದು ಸರ್. ಬಟ್ ಇದನ್ನ, ಈ ಇವೆಂಟ್ನ ನೋಡಿ, ಈ ಆಟನ ನೋಡಿ, ಏ ನಾನು ಆಡ್ಬೇಕು ಅಂತ ಬರೋ ಲಕ್ಷಾಂತರ ಜನ ಹೆಣ್ಮಕ್ಳು ಸಿಗ್ತಾರೆ. ಇವತ್ತು ಬರೀ ನಮ್ಗೆ 100ರಿಂದ 160 ಜನ ಈವೆಂಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ ಅಂತ, ಅದು ಸೆಲೆಬ್ರಿಟೀಸೇ ಎನ್ರೋಲ್ ಮಾಡ್ಕೊಂಡಿದ್ದೀರಾ. ಬಟ್ ನೀವು ಆಡಿ ಹೋಗಿದ ನಂತರ ಸಾವಿರಾರು ಸಾವಿರಾರು ಜನ, ಲಕ್ಷಾಂತರ ಜನ ಬರೋ ಚಾನ್ಸಸ್ ಇದೆ. ನಿಮ್ಗೆ ಗೊತ್ತಿರೋ ಹಾಗೆ ಫಸ್ಟ್ ಆಫ್ ಆಲ್ ಕಬಡ್ಡಿ ಬಂದು ದೇಶೀಯ ಕ್ರೀಡೆ. ಬರೀ ಮಣ್ಣಲ್ಲಿ ಮಾಡ್ತಾ ಇದ್ರು. ಆದ್ರೆ ಇವಾಗ ಅಪ್ಗ್ರೇಡ್ ಆಗಿದೆ. ಪ್ರೋ ಕಬಡ್ಡಿ ಅಂತ ಬಂದ್ಮೇಲೆ ಮ್ಯಾಟ್ ಬಂದಿದೆ, ಎಲ್ಲ ಬಂದಿದೆ. ಸೊ ಮ್ಯಾಟ್ ಮೇಲೆ ಆಡುವಾಗ ಇಂಜುರೀಸ್ ಕೂಡ ಜಾಸ್ತಿ ಇರುತ್ತೆ. ಅದರಿಂದ ಹೆಣ್ಮಕ್ಳು ಸ್ವಲ್ಪ ಹಿಂದೆ ಬೀಳ್ತಿದ್ದಾರೆ ಆಡಕ್ಕೆ. ನಮ್ಮ ಕರ್ನಾಟಕ ಕಬಡ್ಡಿ.